ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು Shwetha. ಜಗತ್ನಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ Mirchi Mandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮ್ಗೇನು ಅನ್ನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ನಿಖಿಲ್ ಎಲ್ಲಿದ್ಯಪ್ಪ? ಹಾ, ಭಯಂಕರ ಅಂದ್ರೆ ಭಯಂಕರ ಫೇಮಸ್ ಆಗಿದ್ದ ಡೈಲಾಗ್ ನೋಡ್ರಪ್ಪ ಇದು. ಈ ಡೈಲಾಗ್ ಇಟ್ಕೊಂಡು ರಿಮಿಕ್ಸ್, ಡಿ ಜೆ ಎಲ್ಲ ಆಗೋಯ್ತು. ಹಾ, ಈ ಹಳಿ ಡೈಲಾಗ ಮತ್ತ್ಯಾಕೆ ನೆನಪು ಮಾಡ್ಕೊಳಿಕತ್ತೀನಂದ್ರೆ ನೀವು ಅವತ್ತ ನಿಖಿಲ್ ಎಲ್ಲಿದ್ಯಪ್ಪ ಅಂತಿದ್ದ ಡೈಲಾಗ್ ಈಗ ಜಮೀರ್ ಎಲ್ಲಿದ್ಯಪ್ಪ ಅಂತ ಅನ್ನುವಂಗಾಗ್ಯದ. ಚಳಿಗಾಲದ ಅಧಿವೇಶನ ಚಾಲು ಆಗ್ಯದ. ಒಳಗ ಜೋರ್ ಜೋರ್ ಗದ್ಲ ನಡಿಲಿಕತ್ತದ. ಆದ್ರ ನಮ್ಮ ಜಮೀರಣ್ಣ ಇದ್ರಾಗ ಕಾಣಿಸ್ಲೇ ಇಲ್ಲ ನೋಡ್ರಿ. ಕಾಣಿಸ್ಲೇ ಇಲ್ಲ ಅನ್ನೋದು ಏನು ಬಂತು, ಜಮೀರ್ ಭಾಯ್ ಬರಲೇ ಇಲ್ಲ. ಜಮೀರ್ ಅಷ್ಟೇ ಅಲ್ರಪ್ಪ, ಡಿ ಕೆ she ಅವರು ಸಹಿತ ಬಂದಿರಲಿಲ್ಲ. ಎಲ್ಲಿ ಹೋದ್ರಿ ಇವ್ರಿಬ್ರು ಅಂತ ಹುಡುಕ್ಯಾಡಿ ನೋಡಿದ್ರ ಅವ್ರು ಇನ್ನ telanganaದಾಗೆ ಉಳ್ಕೊಂಡು ಬಿಟ್ಟಾರಂತ. ಎಲೆಕ್ಷನ್ನಾಗ ಗೆದ್ರ ಆಯ್ತೇನ್ರಿ, ಸರ್ಕಾರ ರಚನೆ ಆಗೋ ತನಕ ಅವ್ರು ಈ ಕಡೆ ಬರುವಂಗಿಲ್ಲಂತ. ಇದೊಳ್ಳೆ ಕತಿ ಆಯ್ತು ನೋಡ್ರಪ್ಪ. ನಮ್ಮವರು ಓಟ್ ಹಾಕಿ ಗೆಲ್ಲಿಸಿ ಮಂತ್ರಿ ಮಾಡಿದ್ದು ನಮ್ಮನ್ನು ನೋಡ್ಕೊಳ್ಳಿ ಅಂತ. ಇವ್ರು ನೋಡಿದ್ರ telanganaದ ಶಾಸಕರಿಗೆ ವಾಚ್ಮನ್ ಆಗೋ ಕೆಲಸ ಮಾಡ್ಲಿಕತ್ತಾರ. ಯಾರಿಗೂ ಜಮೀರ್ ಇಲ್ಲ ಅನ್ನೋದು ಗೊತ್ತೇ ಆಗಿರ್ಲಿಲ್ಲ. ಆದ್ರೆ ಬಸವರಾಜ್ ಹೊರಟ್ಟಿಯವರು ಜಮೀರ್ ಎಲ್ಲೆದ್ಯಪ್ಪ ಅಂತ ಹುಡುಕ್ಲಿಕ್ಕೆ ಹತ್ತಿದ್ರು ನೋಡ್ರಿ. ಅವಾಗ ಗೊತ್ತಾಯ್ತು. ಅಷ್ಟ್ರಾಗ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಜಮೀರ್ ಸ್ಪೀಕರ್ ಬಗ್ಗೆ ಆಡಿದ ಮಾತು ಇಟ್ಕೊಂಡು ಆವಾಜ್ ಹಾಕ್ಲಿಕ್ಕೆ ಚಾಲು ಮಾಡಿಬಿಟ್ರು. ಚಳಿಗಾಲದ ಅಧಿವೇಶನ ಇವತ್ತ ಫುಲ್ ಮಸ್ತ್ ಇತ್ತು ಬಿಡ್ರಿ. ಆರ್ ಅಶೋಕ್ ಅವರಂತೂ ವಿರೋಧ ಪಕ್ಷದ ನಾಯಕನಾಗಿ ಫುಲ್ ಆವಾಜ್ ಹಾಕ್ಲಿಕ್ಕೆ ಚಾಲು ಮಾಡಿದ್ರು. ಅದ್ರಾಗೂ ನಂಗೆ ಭಾಳ ಇಷ್ಟ ಆಗಿದ್ದು ಅಂದ್ರೆ ನಮ್ಮ ಸ್ಪೀಕರ್ ಯು ಟಿ ಖಾದರ್ ಅವ್ರು ನೋಡ್ರಿ. ಖರೇ ರೀ, ಯು ಟಿ ಖಾದರ್ ಅವರು ಸ್ಪೀಕರ್ ಸ್ಥಾನನ ಅಗದಿ ಪಕ್ಷಪಾತ ಇಲ್ಲಾರ್ದಂಗೆ ಭಾರಿ ಚಂದ ನಿಭಾಯಿಸ್ಲಿಕ್ಕತ್ತೀರಿ ನೋಡ್ರಪ್ಪ ನೀವು. ನಿಮ್ಮ ಫ್ಯಾನ್ ಆಗ್ಬಿಟ್ಟೆನಾ ಅಂತು.
ನಾನು ಒಬ್ಬ ವಿರೋಧ ಪಕ್ಷದ ನಾಯಕ ಮಾತಾಡ್ತಾ ಇದ್ದೀನಿ. ನೀವು ನೀವು ಹಿಂಗ ಹಿಂಗ ಅಡ್ಡಿಪಡಿಸಿದ್ರೆ ನಿಮ್ಮ ನಾಯಕರು ಮುಖ್ಯಮಂತ್ರಿ ಮಾತಾಡುವಾಗ ನಮಗೂ ತಾಕತ್ತಿದೆ, ಎಂಬತ್ತೈದು ಜನ ಇದ್ದೀರಿ, ಏನ್ ಹಂಗೆ ನಾವು ಭಯ ಬೀಳಲ್ಲ.
ಏ ನಾವೆಲ್ಲ ನೀವು ನೀವು ಸುಮ್ಮನೆ ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ ಈಗ ನೀವೆಲ್ಲ ಸುಮ್ಮನೆ. ಆಯ್ತು, ನೀವೆಲ್ಲ ಕೂತ್ಕೊಳ್ಳಿ, ಸುಮ್ಮನೆ ಮಾತಾಡುವ ಯಾಕೆ? ಅವ್ರು ಮಾತಾಡುವಾಗ ಅವ್ರು ಮಾತಾಡುವಾಗ ನೀವು ಕೂತ್ಕೊಳ್ಳಿ ನೀವೆಲ್ಲ.
ತಾಕತ್ತಿನ ಬಗ್ಗೆ ಮಾತಾಡ್ಬಾರ್ದು.
ಬೇರೆ ಮಾತಿನ ಬಗ್ಗೆ ಚರ್ಚೆ ಮಾಡ್ತಾ ಬೇರೆ ಏನಿಲ್ಲ ಇಲ್ಲಿ.
ತಾಕತ್ತಿನ ಬಗ್ಗೆ ಮಾತಾಡ್ಬಾರ್ದು.
ನೀವು ಕೂತ್ಕೊಳ್ಳಿ ಈಗ ಇಲ್ಲಿ.
ನೀ ಕೂತ್ಕೊಳ್ಳ, ಪ್ರತಿಪಕ್ಷ ನಾಯಕ, let him speak. ಆಯ್ತು, ಮ- ಮಾತಾಡ್ಲಿ.
ಇನ್ನು ಸದನದಿಂದ ಹೊರಗೆ ಬಂದ್ರೆ ಸಿದ್ದರಾಮಯ್ಯ ಅವ್ರದೇ ಸುದ್ದಿ ನೋಡ್ರಿ. ಈ ಮುಸ್ಲಿಮ್ರನ್ನ ಓಲೈಕೆ ಮಾಡೋ ಭರದಾಗ ಸಿದ್ದಣ್ಣ ಒಂದು ಡೈಲಾಗ್ ಹೊಡೆದ್ರು. ಅದನ್ನಿಟ್ಕೊಂಡು ಬಿ ಜೆ ಪಿ ನಾಯಕರು ಸಿದ್ದರಾಮಯ್ಯನವ್ರ ಮ್ಯಾಲ ಹಾರಿ ಹಾರಿ ಬೀಳಿಕತ್ತಾರ. ಅಲ್ಲ ನೋಡಿದ್ರ ಸ್ಪೀಕರ್ ಅವರು ಪಕ್ಷ ಭೇದ ಇಲ್ಲಾರ್ದಂಗ ಮಾತಾಡ್ತಾರ. ಇವ್ರು ನೋಡಿದ್ರ ಬರೇ ಮುಸ್ಲಿಮ್ರು ಮುಸ್ಲಿಮ್ರು ಅಂತಾರ.
ನಾನು ಹಿಂದೆ ಇದ್ದಾಗ ಹೆಚ್ಚು ಮಾಡಿರೋದನ್ನ ಕಡಿಮೆ ಮಾಡ್ಬಿಟ್ರು ಹಿಂದಿನ ಸರ್ಕಾರ. ಅದನ್ನು ಮತ್ತೆ ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನ ಈ ವರ್ಷ ಮಾಡಿದ್ದೇನೆ. ಯಾಕಂದ್ರೆ ಈ ವರ್ಷ ಮಧ್ಯದಲ್ಲಿ ನಾನು ಅಧಿಕಾರಕ್ಕೆ ಬಂದೆ. ಆದರೆ ಮುಂದಿನ ವರ್ಷದಿಂದ ಹೆಚ್ಚು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ ಮಾಡ್ತಕ್ಕಂಥದ್ದನ್ನ ಮಾಡ್ತೇನೆ. ಯಾಕಂತಂದ್ರೆ ನಿಮಗೂ ಶಿಕ್ಷಣ ಸಿಗಬೇಕು, ನಿಮ್ಮ ಧರ್ಮ ಆ, ಪಾಲನೆ ಮಾಡ್ತಕ್ಕಂಥ ಧರ್ಮ ಧಾರ್ಮಿಕ ಕೇಂದ್ರಗಳಿದಾವಲ್ಲ, ಅವುಗಳ ಅಭಿವೃದ್ಧಿ ಆಗಬೇಕು. ನಿಮಗೂ ಕೂಡ ಈ ದೇಶದ ಪಾಲ್ ಸಂಪತ್ತಿನಲ್ಲಿ ಪಾಲ್ ಸಿಗಬೇಕು. You are also, ನೀವು ನೀವು ಕೂಡ ಭಾರತೀಯರಲ್ವಾ? ಈ ದೇಶ ನಿಮಗೂ ಸೇರ್ಬೇಕು, ನನಗೂ ಸೇರ್ಬೇಕು. ಈ ದೇಶದ ಸಂಪತ್ತು ನಿಮಗೂ ಸೇರ್ಬೇಕು, ನನಗೂ ಸೇರ್ಬೇಕು. ಅದರಿಂದ ಈ ದೇಶದ ಸಂಪತ್ತನ್ನು ನಿಮಗೂ ಹಂಚತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಮತ್ತೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಗೆ ಯಾವ ಕಾರಣಕ್ಕೂ ಕೂಡ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ.
ಸಿದ್ದರಾಮಯ್ಯ ಅವರ, ನೀವು ಇಡೀ ಕರ್ನಾಟಕಕ್ಕೆ ಸಿ ಎಂ ಅನ್ನೋದು ಸ್ವಲ್ಪ ತಲೆಯಾಗಿರ್ಲ್ರಪ್ಪ. ನಿಮಗ ಮುಸ್ಲಿಮರಿಗಿಂತ ಹಿಂದೂಗಳೇ ಹೆಚ್ಚು ವೋಟ್ ಹಾಕ್ಯಾರ ಅನ್ನೋದು ನೆನಪು ಹಾರಬೇಡ್ರಿ. ಮತ್ತು ವೋಟ್ ಹಾಕ್ತವ್ರು ಬಿಡ್ರಿ, ನಿಮ್ಮ ಸಂಪುಟದಾಗೆ ಎಲ್ಲಾ ಜಾತಿಯವರು ಅದಾರಲ್ಲೇನು? ಒಂದು ರಾಜ್ಯಕ್ಕೆ ಸಿ ಎಂ ಆಗಿ ಹಿಂಗೆ ಮಾತಾಡೋದು ಖರೆ ಚಲೋ ಅಲ್ ಬಿಡ್ರಿ. ಅದು ಬಿಡ್ರಿ, ನಮ್ಮ ಯತ್ನಾಳ್ ಅವರು ಒಂದಷ್ಟು ಸಿದ್ದರಾಮಯ್ಯ ಅವರದ್ದು ಫೋಟೋ ರಿಲೀಸ್ ಮಾಡ್ಯಾರ. ಮುಸ್ಲಿಂ ಮೌಲ್ವಿಗಳು ಜೋಡಿ ಇರೋ ಫೋಟೋಸ್. ಅವ್ರು ನೋಡಿದ್ರ ಬರೇ ಮೌಲ್ವಿಗಳು ಅಲ್ಲಂತ, ಅವ್ರಿಗೆ ಐಸಿಸ್ ಲಿಂಕ್ ಬೇರೆ ಇತ್ತಂತ.
ದುರ್ದೈವ ಸಿ ಎಂ ಅವರು ಅವ್ರು ಇಡೀ ಎಲ್ಲ ಜನಾಂಗದ ಮುಖ್ಯಮಂತ್ರಿ ಕೆಲಸ ಮಾಡಬೇಕು. ಬರೇ ತುಷ್ಟೀಕರಣ ಸಾಬರ ಮೀಟಿಂಗ್ ಹೋಗಿ ನೀನು ಎಲ್ಲೋ ಒಂದು ಹುಬ್ಬಳ್ಳಿ ಯಾವುದೋ ಒಂದು ಸಭೆಗೆ ಹೋಗಿದ್ರಲ್ಲ, ಅಲ್ಲೊಂದು ಇಬ್ರು ಇಂಥವ್ರು ಅದಾರ. ಆ ಒಂದು ಮೌಲ್ಯಗಳನ್ನ ನೋಡಿದೆ ನಾನು. ಅವ್ರಿಗೆಲ್ಲ ಪಾಕಿಸ್ತಾನದಿಂದ ಹಣ ಬರ್ತದೆ. I S I S ಸಂಪರ್ಕ ಇದ್ದವ್ರು ಇದ್ದರು ವೇದಿಕೆ ಮೇಲೆ. ನಿನ್ನೆ ಸಿದ್ದರಾಮಯ್ಯನವ್ರ ಪಕ್ಕದಲ್ಲಿ ಒಬ್ಬ I S ಐದ ಸಂಪರ್ಕದಲ್ಲಿರುವಂಥ ಮೌಲ್ವಿ ಇದ್ದ. ಇಂಥವ್ರ ಒಂದು ಸಭೆಯಲ್ಲಿ ಒಬ್ಬ ಸಿ ಎಂ ಸಿದ್ದರಾಮಯ್ಯವ್ರು ಹೋಗಿ ತೆಗಸ್ರಿ, ಇಂಟೆಲಿಜೆನ್ಸ್ ಐತಲ್ಲ ನಿಮ್ಮದು, ಪೊಲೀಸ್ ಇಲಾಖೆ ಐತಲ್ಲ ಬಿಜಾಪುರ. ಹೌದು ಹೇಳ್ತಾ ಇದ್ದೇನಲ್ರಿ, ಗಂಭೀರವಾಗಿನೇ ಮಾತಾಡ್ತೀನ.
ಈ ಫೋಟೋದಾಗ ಮಾರ್ಕ್ ಮಾಡ್ಯಾರ ನೋಡ್ರಿ, ಅವರೇ ಅದು. ಹೆಸರು ತನ್ವೀರ್ ಫಿರಾ ಅಂತ. ಇವ ಮಧ್ಯಪ್ರಾಚ್ಯದಾಗ ಭಯೋತ್ಪಾದಕ ಚಟುವಟಿಕೆ ನಡೆಸ್ಲಿಕ್ಕತ್ತಿದ್ನಂತ. ನಮ್ಮ ಸಿ ಎಂ ಸಾಹೇಬ್ರಿಗೆ ಇವ್ರ ಜೋಡಿ ಏನು ಗೆಳತನನೋ ಏನು ಸುದ್ದಿಯೋ ಬಿಡ್ರಪ್ಪ. ವಿಷಯ ಭಾಳ ಸೀರಿಯಸ್ ಆಗಿ ಹೋಯ್ತು. ಸ್ವಲ್ಪ ಖುಷಿ ಖುಷಿಯಾಗಿ ಕಾರ್ಯಕ್ರಮ ಮುಗಿಸೋಣ. ಈ ವಿಡಿಯೋ ನೋಡ್ಬಿಡ್ರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.